ನಾನು ಮದುವೆ ಆಗಿ ಬಂದಾಗಿಂದಲೂ ನೋಡ್ತಾ ಇದ್ದೀನಿ, ಇವಜ್ಜಿ ನಾನು ಮಾತಾಡಿಸ್ತಾ ಇಲ್ಲ, ಇಷ್ಟ ಇಲ್ಲ ಅನಿಸುತ್ತೆ ನನ್ನ ಕಂಡ್ರೆ, ಅದಕ್ಕೆ ಮಾತಾಡ್ಸಲ್ಲ. ದೊಡ್ಡವರಲ್ಲ, ನಾನೇ ಮಾತಾಡಿಸ್ತೀನಿ, ಇಷ್ಟಪಟ್ಟು ನಾನೇ ಮಾತಾಡಿಸ್ತೀನಿ. ಅವ್ರು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಮಾತಾಡಿಸ್ತೀನಿ. ಅಜ್ಜಿ ಅಜ್ಜಿ ಅಜ್ಜಿ, ನೀನು ಯಾಕಜ್ಜಿ ಅವಾಗಿಂದ ಅಜ್ಜಿ ಅಜ್ಜಿ ಅಂತೇಳಿ ಎರಡು ಮೂರು ಸತಿ ಕೂಗಿದ್ರು ಮಾತಾಡ್ತಾ ಇಲ್ಲ? ಹಾಂ, ಯಾಕೆ ನನ್ನ ಕಂಡ್ರೆ ಬೇಜಾರನಾ? ನಾನು ಬಂದಾಗಿಂದಲೂ ಒಂದು ದಿವಸನೂ ನೀವು ನನ್ನ ಮಾತಾಡ್ಸಿಲ್ಲ. ನಾನಾಗಿ ನಾನು ಮಾತಾಡ್ಸಿದ್ರು ನೀವು ಯಾಕೋ ನನ್ನ ಮಾತಾಡಿಸ್ತಾ ಇಲ್ಲ. ಯಾಕಜ್ಜಿ? ಸುಮ್ಮನೆ ಹೋಗಮ್ಮ, ಹೋಗು. ಸುಮ್ಮನೆ ಮಾತಾಡಿರೆ ಎಲ್ಲೆಲ್ಲಿಗೆ ಹೋಗ್ತಾ ಮಾತುಗಳು. ಸುಮ್ಮನೆ ಹೋಗು, ನೀನು ನನ್ನ ಮಾತಾಡಿಸ್ಬೇಡ. ಅಲ್ಲ ತಾತ ಹೆಂಗೋ ಮಾತಾಡ್ಸಿದ್ರೆ ಮಾತಾಡುತ್ತೆ, ನೀವು ಮಾತಾಡಲ್ಲ. ಯಾಕಜ್ಜಿ ನನ್ನ ಮೇಲೆ ಬೇಜಾರನ? ನಾನೇನಂತ ತಪ್ಪು ಕೆಲಸ ಮಾಡಿದ್ದೀನಿ? ಯಾಕಜ್ಜಿ ಏನಾಯಿತು? ನಾನು ಮಾತಾಡ್ದಿಲ್ದಂಥ ಕೆಲಸ ಏನು ಮಾಡಿದ್ದೀನಿ? ಏನಿಲ್ಲ ಕಣಮ್ಮ, ಏನು ನಮಗೇನು ಹೇಳಿ ಕೇಳಿ ಹೆಣ್ಣು ತಂದಿಲ್ಲ. ಈಗ ನಾವು ಒಳ್ಳೆ ಮನೆಯಾಗ ಹೆಣ್ಣು ತಗೊಬತ್ತಿದ್ವಿ. ನಮಗೂ ಇನ್ನೂ ಸೆನಕಿರೋರ್ ಮನೆಯಾಗ ಹೆಣ್ಣು ತರಬೇಕು ಅಂಬೋದು ಆಸೆ. ಆದರೆ ನಮ್ಮನೇನು ಹೇಳಿಲ್ಲ ಕೇಳಿಲ್ಲ. ನಮ್ಮನೇನಿಗಳಮ್ಮ ನಿನ್ನ ನೋಡೋಕ್ಕೆ ಬಡವ್ರ ಮನೆಯದೇ ಆಗಲಿ ಹೇಳು ತೀರಾನ, ನಿಮ್ಮ ಮನೇನೇ ಆಗಲಿ ಹೇಳು, ನಮ್ಮನ್ನೇನು ಯಾವತ್ತೇನು ಹೆಣ್ಣು ನೋಡೋಕ್ಕೇನು ಕರ್ಕೊಂಬಂದಿಲ್ಲ, ನಮ್ಮನ್ನೇನು ಯಾತಕ್ಕೇನು ಕರೆದಿಲ್ಲ. ಹಾಂ, ನಮ್ಮ ಕವಿತಮ್ಮಗೆ ಬೇರೆ ಹೆಣ್ಣು ಕೊಟ್ಟಿಲ್ಲ, ಅದು ಬೇರೆ ಬರಲ್ಲ ಏನಿಲ್ಲ. ಅದಕ್ಕೇ ನಮಗೆ ಬೋಲ್ ಬೇಜಾರು. ಅದಕ್ಕೆ ಯಾರನ್ನೂ ಮಾತಾಡಿಸಿ ಏನಾಗಬೇಕಾಗೈತಿ, ನಾವು ಯಾರನ್ನೂ ಮಾತಾಡ್ಸಲ್ಲ. ಅಲ್ಲ ಕಣಜ್ಜಿ, ಹಾಂ, ಏನೋ ಮಾತಾಡಿಸ್ತೀವಪ್ಪ, ಮನೇಲಿ ಇದ್ಮೇಲೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಚೆನ್ನಾಗಿದ್ರೇ ಒಂಥರ ನೋಡೋಕೆ ಚಂದ. ಮಾತಾಡಿಸ್ಲಿಲ್ಲ ಅಂತಂದರೆ ಮನೇಲಿ ಏನೋ ಒಂಥರ ಕಳ್ಕೊಂಡಂಗಾಗುತ್ತೆ, ಹೊಂದಾಣಿಕೆ ಇರೋದಿಲ್ಲ. ಯಾಕಜ್ಜಿ ಈ ರೀತಿ ಬೇಜಾರ ಮಾಡ್ಕೊತೀಯ ನನ್ನ ಮೇಲೆ? ಪ್ಲೀಸ್ ಬೇಜಾರ ಮಾಡ್ಕೋಬೇಡ. ಸರ ಸರ ಯಾಕಮ್ಮ? ಏನಿಲ್ಲ ಕಣತ್ತೆ, ಇವಜ್ಜಿ ಮಾತಾಡ್ಸಲ್ಲ ನನ್ನ ಯಾಕನೋ, ಅದಕ್ಕೆ ಮಾತಾಡಿಸ್ದೆ. ನೀನು ಮದುವೆ ಆಗಿ ಬಂದಿರೋದು ಇಷ್ಟ ಇಲ್ಲ ಅಂತ ಹೇಳ್ತಾ ಐತೆ. ಯಾಕತ್ತೆ ಇವಜ್ಜಿಗೆ ಇಷ್ಟ ಇಲ್ಲವಾ? ಅಯ್ಯಮ್ಮ, ಯಾವಾಗಿಂದಲೂ ಅಷ್ಟೇ, ಆ ಬೇಬಿನಲ್ಲಿ ಕೊಟ್ಟಾಗಿಂದಲೂ ನಮ್ಮ ಮೇಲೆ ಸಿಡಿಮಿಡಿ ಸಿಡಿಮಿಡಿ ಅಂತ ಐತಿ. ಹಾಂ, ಮಾಮ ಹೆಂಗ ಮರ್ತ್ಕೊಂಡು ಸುಮ್ಮನಾಗುತ್ತೆ. ಇವತ್ತಿಗೆ ಏನು ಬೇಕು, ಸುಮ್ಮನೆ ಇರೋ ಅಂಬಲ್ಲ. ಹಾಂ, ಅಲ್ಲ ಮಾತಾಡ್ಸಿದ್ರೆ ಏನಾಗತ್ತತೆ? ಮಾತಾಡೋಕ್ಕಾಗಲ್ವೇ? ಏನು ಮಾತು ಬರಲ್ವೇ? ಯಾರ ತಗನಾಗ್ಲಿ ಗರ್ಮ ಮಾತಾಡ್ತೀಯಾ? ಇವ್ರು ನಮ್ಮ ಮನೆಗ್ಲಾರು ಮಾತಾಡ್ಸಿದ್ರೆ ಯಾಕೆ ಮಾತಾಡಲ್ವೇ? ಏನಾಗೈತಿ ಅಮ್ಮ? ನಿಮ್ಮ ಪಾಡಿಗೆ ನೀವು ನೋಡ್ಕೊಂಡು ನಿಮ್ಗೆ ಬೇಕಾಗಿರೋಂಥ ಸೊಸೆನ ತಂದಿದ್ರೆ ನಮ್ಮನ್ನೇನು ಹೇಳಿಲ್ಲ ಕೇಳಿಲ್ಲ, ನಾವು ಯಾಕೆ ಮಾತಾಡ್ಸೋಣ? ನಾವು ಮಾತಾಡೋಕೆ ಏನೈತಿ? ಹಾಂ, ಅಲ್ಲ ನಾವು ಏನು ಮಾತಾಡೋಕೆ ಏನೈತೆ ಹೇಳು? ನಿಮ್ಗೆ ಏನು ಬೇಕಾದ್ ನೀವು ಮಾಡ್ಕೊಂಡಿದ್ರಮ್ಮ. ನಮ್ಮ ಹತ್ರ ಏನೈತೆ ನಾವು ಮಾತಾಡ್ಸೋಕ್ಕಾಗಲಿ? ಯಾತು ಇಲ್ಲ. ಯಾತಿಲ್ಲ ಅಂದಮೇಲೆ ನಾವು ಮಾತಾಡ್ಸಿ ಏನಾಗ್ಬೋದು? ಏನೈತಿ ನಮಗೆ ಬೆಲೆ ಇಲ್ಲ ಅಂದಮೇಲೆ.
ಯಾಕಮ್ಮ, ಏನಾಯಿತು?
ಏ ನಿಮ್ಮ ಅಜ್ಜಿ ಕಣಲ್ಲ ಪಾಪ. ಅಲ್ಲ ನೋಡಿ ಪಾಪ, ಇವಳು ಹೋಗಿ ಯಾಕಜ್ಜಿ ಏನಾಯ್ತು ಅಂತೇಳಿ ಒಳ್ಳೆ ಮಾತನಾಗೆ ಪಾಪ ಬೆಲೆ ಕೊಟ್ಟು ಮಾತಾಡಿಸ್ತಾಳೆ. ಆ ಬೆಲೆ ಉಳಿಸ್ಕೊಂಡೋಗೋ ಯೋಗ್ಯತೆ ಇಲ್ಲ ಅಷ್ಟೇ, ಇನ್ನೊಂದ್ಸತಿ ಮಾತಾಡ್ಸಲ್ಲ. ಅವಳೇನೋ ಬಿಡು ದೊಡ್ಡವರು ಅಂತೇಳಿ ಅವಳಾಗಿ ಅವಳು ಬಂದು ಮಾತಾಡ್ಸಿದ್ರು ಮಾತಾಡೋಕೆ ಏನಾಗೈತೆ? ಅದೆಲ್ಲ ಮರ್ತ್ಕೋಬೇಕಪ್ಪ. ಅಯ್ಯೋ ನಾನು ಕರ್ದಿಲ್ಲ ಅಂತ ಅಂದರೆ ಅದೆಲ್ಲ ಆಗುತ್ತೆ. ಅವತ್ತೇನೋ ಸುಮ್ಮನೆ ನೋಡೋಣ ಅಂತ ಹೋಗಿದ್ದು. ಸುಮ್ಮನೆ ನೋಡೋಣ ಅಂತ ಹೋಗಿ ಮದುವೆ ಸೆಟ್ ಮಾಡ್ಕೊಂಬಂದಿದ್ದು ನಾವು ಅವತ್ತು.
ನೋಡಲೇಬೇಕು ಅಂತೇನು ಹೋಗಿಲ್ಲ, ಸುಮ್ಮನೆ ಮಾತಾಡೋಣ ಅಂತ ಹೋದ್ವಿ. ಅದು ಯಾವ ಯೋಗಗಳಿಗೆ ಹೋದ್ವೋ ಏನೋ, ಒಳ್ಳೆ ಸಮಯ ಸಂದರ್ಭ ಒಂಬತ್ತು ಕೂಡ್ ಬಂತು, ಮದುವೆ ಡೇಟ್ ಫಿಕ್ಸ್ ಮಾಡೀವಿ. ಹಾಂ, ಎಲ್ಲ ಸರಿಯಾಗಿದ್ದು ಯಾಕೆ ಹಿಂಗೆ ಇದು ಮಾಡ್ಕೋಬೇಕು, ಹೆಂಗ ಬಿಡತ್ತ ಚೆನ್ನಾಗಿದಾರಲ್ಲ ಅಂತ ತಿಳ್ಕೊಬೇಕಪ್ಪ. ಅದು ಬಿಟ್ಬಿಟ್ಟು ಒಟ್ಟುರ್ಕೊಂಡ್ರೆ ನಾನು ಕರ್ಕೊಂಡು ಹೋಗಿಲ್ಲ ಹೆಣ್ಣು ನೋಡೋಕ್ಕೆ, ನಾನು ಹೆಣ್ಣೆ ನೋಡಿರ ಅಂತ ಹೆಣ್ಣು ಒಪ್ಪಲಿಲ್ಲ ಅಂತೇಳಿ ಹಿಂಗೆ ಮಾತಾಡ್ಕೊಂಡ್ರೆ, ಹಾಂ, ಬೇಬಿಗೆ ಬೇಬಿನ ಕೊಡಲಿಲ್ಲ ಅಂತೇಳಿ ಇಲ್ಲೋ ಅದೆಲ್ಲ ಇದು ಮಾಡ್ಕೊಂಡ್ರೆ ಅದು ಹೆಂಗೆ ಸರಿಯಾಗುತ್ತೆ? ಮೈ ಆತ ಮಾತಾಡೋದಲ್ಲ ತಾಯಿ ನಿಮ್ಮ ತಾಗಿ. ನಾವು ಹೋಗ್ತೀವಿ ನಮ್ಮ ಸುಮ್ಮ ಪಾಡಿಗೆ ನಮ್ಮ ಪಾಡಿಗೆ ನಾವು. ಹ್ಞೂ, ಯಾತನ ಮಾತಾಡಿರಿಗಳಪ್ಪ ನಮ್ಮ ಅತ್ತಿಂಗಂದ್ಲು ಅಂಬೋದನ್ನು ಇಷ್ಟೂರ ಬೇಡಮ್ಮ ತಾಯಿ, ಏನು ಮಾತಾಡಿ ಏನಾಗಬೇಕಾಗೈತಿ, ಪಾಡಿಗೆ ನಾವು ಹೋಗ್ತೀವಿ. ಏನು ಯಾರನ್ನ ಮಾತಾಡ್ಸಿ ಏನು ನಮ್ಗೇನು ಆಗಂಗಿಲ್ಲ. ಏ ಅಮ್ಮ ಹಂಗೇನೆ ಸುಮ್ಮನಿರು, ಮಾತಾಡ್ಸಕ್ಕೆ ಹೋಗ್ಬೇಡ ಮ್ಯಾಲೆ ಬಿದ್ದು. ಹ್ಞೂ, ಅಯ್ಯಮ್ಮಗೆ ಏನು ಮಾತಾಡ್ಸಿ ಮೊದ್ಲು ಹಿಂಗೆ ಆಡೋದು. ಅವಾಗ ನಾವು ಮದುವೆ ಆಗಿ ಬಂದಾಗ ನಮ್ಮ ಮೇಲೆ ಭಾಳ ಇದನ್ನು ಮಾಡೋದು. ಯಾವಾಗ ನಾವು ಒಂದಿಟ ತಗ್ಲಿಕ್ಕೊಂಡು ಸುಮ್ಕಾಗಿತ್ತು. ಈಗ ಅವಳ ಕವಿತಮ್ಮ ಏನು ಕೊಡಲಿಲ್ಲ ಅಂತ ಇಲ್ಲೊಂದು ಹೇಳ್ಕೊಡ್ತಾಳೆ, ಚಿಕ್ಕಮ್ಮ ಹಂಗೆ ಮಾಡು ಹಿಂಗೆ ಮಾಡು, ಮನೆಯಾಗ ನೀನು ಯಾತು ಮಾಡಬೇಡ ಎಲ್ಲ ಮಾಡ್ದಿದ್ರು ಹೊಟ್ಟೆ. ಅವಳೇನು ಹೇಳೋದು, ಉಂಡು ಸುಮ್ಮನೆ ಕುಕ್ಕಲ್ ಚಿಕ್ಕಮ್ಮ ಹಂಗೆ ಮಾಡಿ ಹಿಂಗೆ ಮಾಡು ಅಂತ ಅವಳು ಇವಾಗ ಹೇಳ್ಕೊಡ್ತಾಳೆ. ಅವಳಿಗೆ ಏನು ಇವಾಗ ಹೆಣ್ಣು ಕೊಡಲಿಲ್ಲ ಅಂಬ ಸಿಟ್ಟು ನೋಡಮ್ಮ. ಹೆಣ್ಣು ಕೊಡಲಿಲ್ಲ ಅಂತಂದರೆ ಆ ಹುಡುಗಿ ಇಷ್ಟಪಟ್ಟವ್ರನ್ನ ಮದುವೆ ಆಗ್ಯಾವಳು. ಹೆಣ್ಣು ಕೊಡಲಿಲ್ಲ ಅಂಬ ಸಿಟ್ಟಿಗೆ ಮನೆಗಳ ಮೇಲೆಲ್ಲನೇ ಹಿಂಗೆ ಸಿಡಿಮಿಡಿ ಸಿಡಿಮಿಡಿ ಅಂಬೋದು. ಹಾಂ, ಇಲ್ಲದ್ದು ಹೇಳ್ಕೊಡೋದು. ಈ ಅಮ್ಮ ಇಲ್ಲಿ ಬಾರಿಸ್ತಾ ಇರ್ತಾಳೆ. ಹ್ಞೂ, ಅವಳೆಲ್ಲ ಅಲ್ಲಿ ರೆಕಾರ್ಡ್ ಮಾಡಿ ಕಳಿಸ್ತಾಳೆ. ಇಲ್ಲಿ ಅಮ್ಮ ಎಲ್ಲ ಹಾಕ್ಕೊಂಡು ನಮ್ಮನ್ನ ಇದು ಮಾಡ್ತತೆ. ಹಾಂ, ಅಲ್ಲ ನೋಡು ಮಾತಾಡ್ಸೋಕ್ಕೆ ನಮ್ಮ ಮಾತಾಡಿಸ್ತಾ ಇದ್ರು.
ಅಜ್ಜಿ ನಾನು ಮಾತಾಡ್ಸಲ್ಲ ಕಣಮ್ಮ, ನಾನು ನೆನ್ನೆ ಮಾತಾಡ್ಸಿದ್ನಲ್ಲ, ಮಾತಾಡಲೇ ಇಲ್ಲ. ಮುಷ್ಣಿ ಹಿಂಗೆ ಮಾಡ್ಕೊಂಡು ಹೋಯ್ತು. ಆ ಅಜ್ಜ ಇನ್ನೂ ಒಂದಿಟ್ಟು ಮಾತಾಡ್ಸುತ್ತೆ, ಪರವಾಗಿಲ್ಲ.
ನಮ್ಮ ಮಾಮ್ಗೆ ಹೇಳಿದ್ರೆ ಅರ್ಥ ಆಗುತ್ತೆ, ಹೇಳಿದ್ರೆ ಅರ್ಥ ಮಾಡ್ಕೊಂಬತ್ತೆ ಹಂಗಲ್ ಕಣ್ಮಮ್ಮ ಹಿಂಗೆ ಅಂತೇಳಿ ಹೇಳಿದ್ರೆ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಂಬತ್ತೆ. ವೇದ್ ಬೇರೆ ಅವತ್ತು ಹೇಳಿದ್ನ, ಅಲ್ಲಿಗೆ ಸುಮ್ಮನಾತು. ಹ್ಞೂ, ಅಮ್ಮ ಅಮ್ಮ ಈ ಅಮ್ಮಂದು ಅಷ್ಟೊಂದು ಇದು. ಹ್ಞೂ, ಅವಳು ಬೇರೆ ಇಲ್ಲದ್ದು ಹೇಳ್ಕೊಡ್ತಾಳೆ. ಇವಾಗ ಏನು ಕೊಡಲಿಲ್ಲ ಎಂಬ ಒಂದು ಸಿಟ್ಟಿಗೆ ಇಲ್ಲದ್ದು ಹೇಳ್ಕೊಡ್ತಾರೆ. ಹ್ಞೂ, ಅವಳಿಗೆ ಫೋನ್ ಮಾಡಿ ಚಿಕ್ಕಮ್ಮ ನೀನು ಹಂಗೆ ಮಾಡು ಹಿಂಗೆ ಮಾಡು ಹಂಗನ್ನು ಹಿಂಗನ್ನು ಅಂತ ಇಲ್ಲದ್ದು ಹೇಳ್ಕೊಡ್ತಾಳೆ. ಅವಳ ಮಾತು ಕೇಳಿ ಈ ಅಮ್ಮ ಹಿಂಗೆ ಕುಣಿತಾಳೆ, ಸುಮ್ಮನೆ ಕುಣಿಲಿ. ಹೆಂಗೋ ಬೇಬಿ ತುಂಬ ಚೆನ್ನಾಗಿದ್ದಾಳೆ, ಸುಮ್ಮನಿರು. ಹ್ಞೂ, ಮನೆಗೆ ಕೊಡೋದಕ್ಕೆ ತುಂಬ ಸುಖವಾಗಿದ್ದಾಳೆ. ಯಾತ ಯಾತ ಮಾತಾಡ್ತಿದ್ರಿ ಯಾಕ? ಅಲ್ಲ ಕಣ್ಕೆಂಪಿ, ಅಲ್ಲ ನೋಡು, ಇವತ್ತೆ ಮಾತಾಡ್ಸಿದ್ರೆ ಪಾಪ ಇವಳು ಬಂದು ಅಜ್ಜಿ ಯಾಕೆ ಅಜ್ಜಿ ಮಾತಾಡಲ್ಲ ಮಾತಾಡೋ ಅಂತ, ಏ ನೀನು ನಾನು ಮಾತಾಡಿಸ್ಬೇಡ ಕಣೆ ಅಂತ ಹಿಂಗೆ ಜಗಳ ಮಾಡೋಕೆ ಬರುತ್ತೆ. ಹಾಂ, ಅವಳು ಇಲ್ಲದ್ದು ಹೇಳ್ಕೊಟ್ಟಾಳೆ ಕವಿತಾ, ಏನು ಕೊಡಲಿಲ್ಲ ಅಂಬ ಒಂದು ಸಿಟ್ಟಿಗೆ. ಮಾಡ್ಕೊಂಡ್ರು ಮಾಡ್ಕೊಂಬಂದೇಳು, ಅವಳು ಸಿಟ್ಟು ಮಾಡ್ಕೊಂಬೋದೇನು ನನಗೇನು ಲೆಕ್ಕ ಇಲ್ಲ. ನನ್ನ ಮಗಳು ಚೆನ್ನಾಗಿರೋದು ಲೆಕ್ಕ ನಮಗೆ. ನನ್ನ ಮಗಳು ಇವತ್ತು ಸಂತೋಷವಾಗಿ ಖುಷಿಯಾಗಿದ್ದಾಳೆ. ಹ್ಞೂ, ಎಂಥ ಚೆನ್ನಾಗಿದ್ದಾಳೆ. ಮನೆಯಾಗ ಒಂಥರ ಇವಾಗ ನೆಮ್ಮದಿಯಾಗಿದ್ದಾಳೆ. ಎಷ್ಟು ಚೆನ್ನಾಗಿ ಅವ್ರ ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ಎಲ್ಲರೂ ಚೆನ್ನಾಗಿದ್ದಾರೆ. ಎಷ್ಟು ಇವತ್ತು ನನ್ನ ಮಗಳು ಸಂತೋಷವಾಗಿದ್ದಾಳೆ, ಅದು ಮುಖ್ಯ. ಅವಳು ಮುಂಚ್ಕೊಂಡ್ರು ಮುಂಚ್ಕೊಂಬ್ಲಿ ಬಿಡು, ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಏನು ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಒಟ್ನಲ್ಲಿ ನಮ್ಮ ಅಮ್ಮಣಿ ನನ್ನ ಮಗಳು ಜೀವನ ಚೆನ್ನಾಗಿರೋದೇ ನಮಗೆ ಮುಖ್ಯ. ನನಗೂ ನನ್ನ ಗಂಟ್ಕೊಂಡು ನಾನು ಅದನ್ನೇ ಯೋಚನೆ ಮಾಡಿರೋದು, ನನ್ನ ಮಯಪ್ಪನೂ ಅದನ್ನೇ ಹೇಳಿರೋದು. ಹ್ಞೂ, ಯಾರನ್ನ ಮುಂಚ್ಕೊಂಬ್ಲಿ ಬರ್ದಂಗಿರ್ಲಿ ಅವಳು, ಏನು ಬಂದು ಬಂದು ಬಂತ ಹೋಗ್ತಾ ಇದ್ರೆ ಅದೊಂಥರ ನೋಡಿ. ಮದುವೆಗೂ ಬರಲಿಲ್ಲ, ಬೇಡ ಬಿಡು.
ಏ ಬಿಡ ಅಂತ ಅಂತಾರೆ. ಬರ್ಲಿಲ್ಲ ಅಂದರೆ ವಾಸಿ ಕೆಂಪಿ ಸುಮ್ಮನೆ. ನಮ್ಮ ಮನ್ಯಾಗ ನಾವು ನೆಮ್ಮದಿಗೆ ಇರ್ತೀವಿ, ಸುಮ್ಮನಿರು. ಬರಲಿ ಅವ್ರು ಬರ್ದಿಲ್ಲದ್ದೇ ಒಳ್ಳೆ, ಸುಮ್ಮನಿರು. ನಿಮ್ಮ ಮಾಮೆಲ್ಲ ಒಂದು ಕಡೆಗೆ ಒಂದೊಂದ್ಸತಿ, ಅಯ್ಯೋ ಅಮ್ಮಣ್ಣ ಬರಲ್ಲ, ಕವಿತಮ್ಮ ಮುಂಚ್ಕೊಂಡೈತೆ, ಮನೆಗೆ ಬರಲ್ಲ, ಕವಿತಮ್ಮ ಮುಂಚ್ಕೊಂಡೈತೆ ಅಂತೇಳಿ ಮಾತಾಡ್ಕೊಂತಿರುತ್ತೆ. ನಾನೇನು ಸುಮ್ಮನೆ ಇರ್ತೀನಿ, ಈ ಕಿವಿ ಕೇಳಿರಿ ಈ ಕಿವಿ ಕೇಳಿಬಿಡ್ತೀನಿ. ಆದರೆ ಇವಳು ಹಂಗಲ್ಲ. ಭಾರ ಇದ್ದಾಳೆ ನಮ್ಮ ಅತ್ತೆ. ಅಯ್ಯಪ್ಪ, ಹೇಳಿದ್ರು ಕೇಳಲ್ಲ ಏನಿಲ್ಲ. ಏ ಹೋಗು, ಏ ಸುಮ್ಮನಿರು ಹಂಗೆ. ಮತ್ತೆ ಏನಾದರೂ ಒಂದು ಬರ್ತಾ ಇರೋದು ಕಣಕ್ಕ, ಏನಾನ ಒಂದು ಮಾತಾಡ್ತಾನೇ ಇರ್ತಾರೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಸನ, ನೀನು ಅಷ್ಟೇ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಿಂಗೆ ಅವರು ಅಂತಾರಂಬದು ಗೊತ್ತಿದ್ಮೇಲೆ ನೀನು ಮಾತಾಡ್ಸೋಕ್ಕೆ ಹೋಗ್ಬಾರ್ದು. ಅವರಾಗಿ ಅವ್ರು ಮಾತಾಡ್ಸಿದ್ರೆ ಮಾತಾಡು, ಏನನ್ನ ಕೇಳಿದರೆ ತಗೊಂಬಂದು ಕೊಡು, ಉಂಬಕ್ಕಿಕ್ಕು, ಕಾಪಿ ಕೊಡು, ಬೇಡ ಅಂಬಲ್ಲ. ಆದ್ರೆ ನೀನು ಮಾತಾಡ್ಸೋಕೆ ಹೋಗ್ಬಾರ್ದು, ಸುಮ್ಮನಿರು. ಏನು ನಿನ್ಗೇನು ಕಮ್ಮಿ ಆಗೈತೆ? ನಮ್ಮ ಸೃಜು ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಅವನು ಒಳ್ಳೆಯನೇನೆ. ಇವಾಗ ಹೆಂಗೆ ವೈಭವ್ ಹೆಂಗೋ ಹಂಗೆ ಇವನು ತುಂಬ ಚೆನ್ನಾಗಿ ನೋಡ್ಕೊಂತಾನೆ. ನೀನೇನು ತಲೆ ಕೆಡಿಸ್ಕೋಬೇಡ. ನಾನು ದೊಡ್ಡವರು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ಸೋಣ ಅಂತ ಹೋದೆ. ಆದರೆ ಅವರು ಈ ರೀತಿ ಮಾಡಿದ್ರಲ್ಲ, ಒಂಥರ ಬೇಜಾರಾಯಿತು ನೋಡಪ್ಪ. ಒಂದೇ ಮನೇಲಿದ್ದು ಮಾತಾಡಿಸ್ಲಿಲ್ಲ ಅಂತಂದರೆ ಹೆಂಗೆ? ಚೆನ್ನಾಗಿರ್ಬೋದಲ್ಲ ಎಲ್ಲರೂ ಮಾತಾಡಿಸ್ಕೊಂಡು, ಯಾಕೆ ಅಜ್ಜಿ ಮಾತಾಡ್ಸಲ್ಲ ಅಂತ ನಾನು ಮಾತಾಡ್ಸೋಣ ಅಂತ ಹೋದೆ. ಆದರೆ ಅವ್ರು ಹಿಂಗೆ ಸಿಟ್ಟು ಮಾಡ್ಕೊಂಡವ್ರೆ ಅನ್ನೋದು ಯಾರಿಗೆ ಗೊತ್ತು. ಇನ್ಮೇಲೆ ಮಾತಾಡ್ಸಲ್ಲ, ಮಾತಾಡ್ಸಕ್ಕೆ ಹೋಗ್ಬೇಡ. ನೀನಾಗಿ ನೀನು ಮಾತಾಡ್ಸಿದ್ರೆ ಇನ್ನೊಮ್ಮೆ ಯಾಕೆ ಹೋಗ್ತಾರೆ, ಅಯ್ಯೋ ನಾನು ಮಾತಾಡ್ಸ್ಕೊಂಬರ್ತಾರೆ ಅಂತೇಳಿ ಇನ್ನೂ ಜಂಬ ಬಂದ್ಬಿಡುತ್ತೆ. ಅದಕ್ಕೇ ಸುಮ್ಮನೆ ಮಾತಾಡ್ಸಕ್ಕೆ ಹೋಗ್ಬೇಡ. ಸುಮ್ಮನೆ ನೀನಾಯ್ತು ನಿನ್ನ ಕೆಲಸ ಆಯ್ತು ಅಮ್ಮಂಗೆ ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋದು ನೋಡು ಅಷ್ಟೇ.
ಬೇಬಿನೂ ತುಂಬ ಚೆನ್ನಾಗಿದ್ದಾಳೆ, ವೈಭವ್ ತುಂಬ ಒಳ್ಳೆ ಹುಡುಗ, ತುಂಬ ಚೆನ್ನಾಗಿ ನೋಡ್ಕೊಂತಾನೆ. ಯಾತು ತಲೆ ಕೆಡಿಸ್ಕೊಬಿಡು ಬಿಡು. ಸನ, ಈಗ ನೀನಾಯ್ತು ನಿನ್ನ ಕೆಲಸ ನೋಡ್ಕೋಬೇಕು. ಈಗ ಒಂದೊಂದು ನಿನ್ನ ಮನೆಗೆ ಹಿಂಗೆ ಹಿಂಗೆ ಇದ್ದಿದ್ದೇನೆ. ಆ ತಾತ ನನಗೆ ಒಂದೊಂದು ಸತಿ ಸಿಟ್ಟು ಸಿಟ್ಟು ಆಗ್ತಾ ಇರುತ್ತೆ, ಅದಕ್ಕೆಲ್ಲ ನೀನು ಅಡ್ಜಸ್ಟ್ ಆಗಬೇಕು.
ಅಡ್ಜಸ್ಟ್ ಆಗ್ತಾಳೆ ಹೇಳಪ್ಪ. ನಮ್ಮ ಬೇಬಿ ಹೆಂಗೋ ಹಂಗೆ ಇವಳು. ಇವಳು ಅಡ್ಜಸ್ಟ್ ಆಗ್ತಾಳೆ ಎಲ್ಲದಕ್ಕೂ. ಯಾರು ಹೆಂಗೆ ಏನು ಎಲ್ಲ ತಿಳ್ಕೊಂತಾಳೆ. ಎಲ್ಲ ತಿಳ್ಕೊಂಡು ಎಲ್ಲ ಗೊತ್ತೈತೆ ಅವಳಿಗೂ, ಹೆಂಗಿರ್ಬೇಕು ಏನು ಎಂಥ ಜನ ಇರ್ತಾರೆ ಅಂತೇಳಿ ಎಲ್ಲ ಗೊತ್ತೈತೆ ಅವಳಿಗೂ. ನಾವು ಇವಳನ್ನ ಮದುವೆ ಮಾಡ್ಕೊಂಡಿರೋದು, ಬೇಬಿನ ತಗೊಂಡೋಗಿ ವೈಭವ್ ಕೊಟ್ಟಿರೋದು, ಇದೆಲ್ಲ ನಮ್ಮ ಅತ್ತೆ ನಮ್ಮ ಮಾಮ್ಗೆ ಇಷ್ಟ ಇಲ್ಲ. ನಮ್ಮ ಮಾಮ ಹೆಂಗನೋ ಬಿಡತ್ಲಾಗ ಅಂತೇಳಿ ಅನ್ಸರಿಸ್ಕೊಂಡು ಸುಮ್ಮನೆ ಐತೆ. ಯಾತು ಮಾತಾಡೋಕೆ ಹೋಗಿಲ್ಲ, ಯಾತು ಅಂಬಕ್ಕೆ ಹೋಗಿಲ್ಲ. ಮಾತಾಡ್ಸಿರ್ ಮಾತಾಡುತ್ತೆ, ಸುಮ್ಮನಿರುತ್ತೆ. ಒಂದೊಂದು ಸತಿ ಮಾತಾಡ್ತಿರುತ್ತೆ. ಕವಿತಮ್ಮ ಬೇಜಾರಾದ್ಲು, ಬರಲಿಲ್ಲ ಬರಲಿಲ್ಲ ಅಂತ ಅವಳು ಬೇಜಾರ ಮಾಡ್ಕೊಂಡು ನಾ ಏನು ಕೊಡಲಿಲ್ಲ ಬೇಬಿನ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವಳ ಮದುವೆಗೂ ಬರಲಿಲ್ಲ. ಅದಕ್ಕೆ ನಮ್ಮ ಮಾಮ ಹಿಂಗೆ ಮಾತಾಡಿರುತ್ತೆ. ಈ ನಮ್ಮ ಅತ್ತಿಗೆ ಇಲ್ಲದೆಲ್ಲ ಹೇಳ್ಕೊಡ್ತಾ ಇದ್ದಾಳೆ, ಅವಳು ಫಿಟ್ಟಿಂಗ್ ಇಡ್ತಾ ಇದ್ದಾಳೆ. ಅದನ್ನ ಕೇಳ್ಕೊಂಡು ಇದು ನಮ್ಮ ಅತ್ತೆ ಈ ರೀತಿ ಮಾಡ್ತಾೈತೆ ನೋಡಿ. ಸಹನಾ ಪಾಪ ಮರ್ಯಾದೆ ಕೊಟ್ಟು ಮಾತಾಡ್ಸಕ್ಕೆ ಹೋದರೆ ಮಾತಾಡಲಿಲ್ಲ. ಅದಕ್ಕೆ ನಾವು ಇವಳಿಗೆ ಬುದ್ಧಿ ಹೇಳ್ತೀವಿ, ಗಳಮ್ಮ ಹಿಂಗೆ ಬಿಡು ಹಂಗೆ ಅಂದಮೇಲೆ ನೀನು ಹೆಂಗಿರ್ಬೇಕು ಹಂಗಿರ್ಬೇಕಂತ. ನಾವು ಅದಕ್ಕೆ ನನ್ನ ಸೊಸೆಗೇನೆ ನಾನು ಬುದ್ಧಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.